ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ನಾನು Raghavendra khodampur. ಸ್ನೇಹಿತರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಿಸಿದಂತೆ ಮತ್ತೆ ಒಂದು ಸಣ್ಣ ಅಪ್ಡೇಟ್ ಇದೆ. ಸೊ ಪ್ರತಿಯೊಂದು ಚಿಕ್ಕ ಚಿಕ್ಕ ಅಪ್ಡೇಟ್ಗಳನ್ನು ಕೂಡ ನಮ್ಮ ಚಾನಲ್ ಮುಖಾಂತರ ನಾವು ಅಪ್ಡೇಟ್ ಕೊಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ಈ ಒಂದು ಸಮೀಕ್ಷೆ ಸರ್ಕಾರದ ಮಹೋನ್ನತ ಕಾರ್ಯಕ್ರಮ ಇದೆ, ಅದು ಸರಾಗವಾಗಿ ನಡಿಬೇಕು, ಅದು ನಮ್ಮ ಒಂದು ಉದ್ದೇಶ. ಸ್ನೇಹಿತರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಲಾಸ್ಟ್ ಒಂದು ಲೈವ್ ಸ್ಟ್ರೀಮಿಂಗ್ನಲ್ಲಿ ನಾವು ಕ್ಲಾರಿಟಿ ಕೊಟ್ಟಿದ್ದೀವಿ. ಏನಂದರೆ, ಸಮೀಕ್ಷೆಗಾಗಿ ಒಂದು ಹೊಸ ಆ್ಯಪ್ ಬಿಡುಗಡೆ ಮಾಡಲಾಗಿದೆ. ತ್ರೀ ಪಾಯಿಂಟ್ ಒನ್ ಜೀರೋ ಹೊಸ ಆ್ಯಪನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಸೊ ಈ ಒಂದು ಆ್ಯಪ್ನಲ್ಲಿ ನಮಗೆ ಒಂದು ಹೊಸ ಫ್ಯೂಚರನ್ನು ಕೊಡಲಾಗಿದೆ. ಇದು ಅತ್ಯಂತ ಉಪಯುಕ್ತವಾಗಿರುವಂಥ ಫ್ಯೂಚರ್ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬ ಎನುಮರೇಟರ್ ಏನಿದ್ದಾರೆ, ಗಣತಿ ಈ ಒಂದು ಸಮೀಕ್ಷೆದಾರರಿದ್ದಾರೆ, ಸೊ ಇವರಿಗೆ ಅತ್ಯಂತ ಉಪಯುಕ್ತವಾದ ಮಾಹಿತಿ. ಯಾಕಂದರೆ ಈ ಒಂದು ಮಾಹಿತಿ ಏನಿದೆ ಸ್ನೇಹಿತರೆ, ಈಗಾಗಲೇ ನೋಡಿ ಈ ಒಂದು ಡ್ಯಾಶ್ ಬೋರ್ಡ್ನಲ್ಲಿ ನಮಗೆ ಟಾರ್ಗೆಟು ಮತ್ತು ಅಚೀವ್ಡ್ ಬರುತ್ತೆ. ನಾವು ಆ ಒಂದು ಆ ಒಂದು ಕ್ಲಿಕ್ ಮಾಡಬೇಕು. ಟಾರ್ಗೆಟ್ ಅಚೀವ್ ಮೇ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಎರಡು ಮಾಹಿತಿ ಸಿಗುತ್ತೆ, ಒಂದು ಕಂಪ್ಲೀಟೆಡ್ ಮತ್ತು ಪೆಂಡಿಂಗ್ ಅಂತ. ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಕಂಪ್ಲೀಟೆಡ್ ಅಂತ ನಾವು ಕ್ಲಿಕ್ ಮಾಡಿದಾಗ ನಮಗೆ ನಮ್ಮ ಭಾಳ ದಿನದ ಒಂದು ನೀರು ಇದಾಗಿತ್ತು, ಕೂಗಾಗಿತ್ತು. ಏನಂದರೆ, ಈಗೆಲ್ಲ ನಾವು ಕಂಪ್ಲೀಟ್ ಮಾಡಿದ ಮೇಲೆ ಅಪ್ಲಿಕೇಶನ್ I D ಕೇಳುವಂಥದ್ದು, ಯು ಎಚ್ ಐ ಡಿ ಎಲ್ಲ ಕೇಳ್ತಾ ಇದ್ದಾರೆ. ಸೊ ಅದನ್ನು ರೆಕಾರ್ಡ್ ಮಾಡಿರ್ತೀವಿ, ಎಲ್ಲೋ ಒಂದು ಕಡೆ ಮಿಸ್ ಆದಾಗ ಅದು ತೊಂದರೆ ಆಗುತ್ತೆ. ಸೊ ಸ್ನೇಹಿತರೆ, ಈಗ ನೀವು ಕಂಪ್ಲೀಟೆಡ್ ಅಂತ ನಾವು ಕ್ಲಿಕ್ ಮಾಡಿದಾಗ ನಮಗೆ ನೋಡಿ ಎಷ್ಟು ಕ್ಲಿಯರ್ ಆಗಿರುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದು ಅಪ್ಲಿಕೇಶನ್ I D ಇದೆ ನಮ್ಮ ಹತ್ರ, ಎರಡನೇದಾಗಿ ಯು ಎಚ್ ಐ ಡಿ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದು ನೋಡಿ, ಇದು ನಮಗೆ ಭಾಳ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ದೃಢೀಕರಣ ಪತ್ರದ ಮೇಲೆ ನಮಗೆ ಮೊಬೈಲ್ ನಂಬರು ಮತ್ತು ಅಪ್ಲಿಕೇಶನ್ I ಡಿಯನ್ನು ಎಂಟ್ರಿ ಮಾಡಲಿ, mobile number, application I D ಹಾಗೂ ಆ ಮನೆಯ ಎಚ್ ಒ ಎಫ್ ಅವರ ಒಂದು ಹೆಸರನ್ನು ಬರೀಲಿಕ್ಕೆ ಅವಕಾಶ ಇತ್ತು. ಆದರೆ ಅಲ್ಲಿ ಎಲ್ಲೂ ಕೂಡ ಯು ಎಚ್ ಐ ಡಿ ನಂಬರನ್ನು ಎಂಟ್ರಿ ಮಾಡಲಿಕ್ಕೆ ಕೇಳಿದ್ದಿಲ್ಲ. ಸೊ ಅಂಥ ಸಂದ ಈಗ ಯು ಯಾವ ಯು ಎಚ್ ಐ ಡಿ ಮತ್ತು ಯಾವ ಕೆ ಕೆ ಆ ಒಂದು ಅಪ್ಲಿಕೇಶನ್ I D ಎಂಬುದು ಒಂದಿಷ್ಟು ಗೊಂದಲ ಇತ್ತು. ಸೊ ಮಾಹಿತಿ ಕೇಳುವಾಗ ಕೂಡ ಯು ಎಚ್ ಐ ಡಿ ಮತ್ತು K application I D related ಮಾಹಿತಿ ಕೇಳ್ತಿರುವಾಗ ಸಮೀಕ್ಷೆದಾರರಿಗೆ ಏನು ಮಾಡಬೇಕು ಅಂತ ತಲೆ ತೋರಿಸ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ಒಂದು ಅಪ್ಲಿಕೇಶನ್ ಕೊಡಲಾಗಿದೆ. ಇಲ್ಲಿ ಅಪ್ಲಿಕೇಶನಲ್ಲಿ ಅಪ್ಡೇಟ್ ಮಾಡಲಾಗಿದೆ. ನೀವು ಕಂಪ್ಲೀಟೆಡ್ ಸೆಕ್ಷನ್ ಕ್ಲಿಕ್ ಮಾಡಿದಾಗ ನಿಮಗೇನಾಗುತ್ತೆ, ಅಪ್ಲಿಕೇಶನ್ ನಂಬರ್ ಬರುತ್ತೆ, ಆಮೇಲೆ ಕೆಳಗಡೆ ಸರ್ವೆ ಡೇಟ್ ಇದೆ, ಅದ್ರ ಕೆಳಗಡೆ ಯು ಎಚ್ ಐ ಡಿ ಇದೆ. ಸೊ ಇಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ ಕೆಲವರಿಗೆ. ಏನಂದರೆ, ಸರ್ ಏನಿದು U H I D generated U H I D ಬಲ್ಲಿ ಕೆಲವೊಂದು ಟ್ರೂ ಬರ್ತಾ ಇದೆ, ಕೆಲವೊಂದು ಫಾಲ್ಸ್ ಬರ್ತಾ ಇದೆ, ಏನಿದು ಅಂತ ಒಂದು ಕನ್ಫ್ಯೂಷನ್ ಇದೆ. ನೋಡಿ, ಟ್ರೂ ಅಂತ ಬಂದಾಗ ಒಂದು ಗಮನಿಸಬೇಕು. ಟ್ರೂ ಅಂತ ಬಂದಾಗ ನಿಮ್ಮ ಅನಿಸಿಕೆಯನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಟ್ರೂ ಅಂತ ಇದ್ದರೆ newly generated U H I D numbers ಇದೆ. ಟ್ರೂ ಅಂತ ಬಂದರೆ newly generated U H I D numbers ಇದೆ. ಇನ್ನು ನೀವು ಫಾಲ್ಸ್ ಅಂತ ಬಂದಾಗ ನೋಡಿ, ಫಾಲ್ಸ್ ಅಂತ ನೋಡ್ತಾ ಹೋದಾಗ ಆಲ್ರೆಡಿ ನಮಗೆ ಅಲಾಟ್ ಮಾಡಿರುವಂಥದ್ದು, ಆಲ್ರೆಡಿ ಅಲಾಟ್ ಮಾಡಿರುವಂಥ U H I D number ಏನಿದೆ ಅದು ಅಲ್ಲಿ ಕೆಳಗಡೆ ಫಾಲ್ಸ್ ಅಂತ ಬರ್ತಾಯಿದೆ. ಟ್ರೂ ಅಂದರೆ ನಾವು newly generated U H I D number ಇದೆ. ಇದನ್ನು ಈ ರೀತಿ ಇದೆ. ನಿಮ್ಮ ಅನಿಸಿಕೆಯನ್ನು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ಒಂದು ಡಾಟಾವನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂದರೆ, ನಮ್ಮ ಒಂದು ಒಂದು ಡ ನಾವು ಒಂದು ಫಾರ್ಮೆಟನ್ನು ರೆಡಿ ಮಾಡಿಕೊಂಡು ಸೀರಿಯಲ್ ನಂಬರನ್ನು ಬರ್ಕೊಂಡು ಅಲ್ಲಿ application I D, U H I D number ಅಂತ ಈ ರೀತಿ ಒಂದು ಲಿಸ್ಟನ್ನು ಮಾಡಿಕೊಂಡ್ರೆ ಅಲ್ಲಿ ನಮಗೆ already created newly generated U H I D number separate list ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಜೊತೆಯಲ್ಲಿ ಆಲ್ರೆಡಿ ಎಕ್ಸಿಸ್ಟೆಡ್ ಅಂದರೆ ಆಲ್ರೆಡಿ ನಮಗೆ ಅಲಾಟ್ ಮಾಡಿರುವಂಥ U H I D number ಮತ್ತು ಅದರ ಒಂದು ಅಪ್ಲಿಕೇಶನ್ I ಡಿಯನ್ನು ಎಂಟ್ರಿ ಮಾಡಲಿಕ್ಕೆ ನಮಗೆ ಎರಡು ರೀತಿಯಲ್ಲಿ ನಮಗೆ ಉಪಯೋಗ ಆಗ್ತದೆ. ಸ್ನೇಹಿತರೆ, ಈ ಒಟ್ಟಾರೆಯಾಗಿ ಇಲ್ಲಿ ಇನ್ನೂ ಒಂದು ಮಾಹಿತಿ ಸೇರಿಸಿದರೆ ಉಪಯೋಗ ಆಗ್ತಿತ್ತು ಅಂತ ಅನಿಸುತ್ತೆ. ಏನಂದರೆ H O F name, H O F name mobile number ಅಂತ ಆ್ಯಡ್ ಮಾಡಿದರೆ ಇನ್ನೂ ಕಂಪ್ಲೀಟ್ ಆಗಿರುವಂಥದ್ದು ಆಗ್ತಿತ್ತಂತ ಅನಿಸುತ್ತೆ. ಸೊ ನೋಡೋಣ, ಮುಂಬರುವ ದಿನಗಳಲ್ಲಿ ಬಿಡುಗಡೆ ಆಗುವಂಥ ಆ್ಯಪ್ಗಳಲ್ಲಿ ಅದು ಮಾಹಿತಿ ಕೂಡ ಲಭ್ಯವಾಗ್ಬೋದು ಅಂತ ಆಶಿಸ್ತಾ, ಇಲ್ಲಿವರೆಗೆ ಲಭ್ಯ ಇಲ್ಲಿವರೆಗೆ ಲಭ್ಯವಿರುವಂಥ ಮಾಹಿತಿಯನ್ನು ಸದುಪಯೋಗನ ಪಡ್ಕೊಂಡು ಒಂದು ಡಾಟಾವನ್ನು ನಾವು ಇಟ್ಕೊಳ್ಳೋಣ ಅಂತ ಹೇಳ್ತಾ, ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್, ವಂದೇ ಮಾತರಂ.